ಅವರು ಎಂ ವೆಂಕಟಪ್ಪನವರ ಒಬ್ಬ ಮಗ ರಾಜುಗೌಡ ಅಂತ MLC ಆದಾಗ, ರಾಜ್ಯಸಭಾ ಮೆಂಬರ್ ಆದಾಗ ಕನಿಷ್ಠ ಪಕ್ಷ ಮುಳಬಾಗಿಲಿನಲ್ಲಿ ಒಂದು ಫಂಕ್ಷನ್ ಮಾಡಿ ಅವ್ರಿಗೊಂದು ಸನ್ಮಾನ ಮಾಡೋ ಯೋಗ್ಯತೆ ಈ ಕಾಂಗ್ರೆಸ್ನವ್ರಿಗಿಲ್ಲ. ಇವ್ರು ಕಾಂಗ್ರೆಸ್ ಅಂತ ಹೇಳ್ಕೊಳ್ಳೋದಾ? ಇವ್ರು ಕಾಂಗ್ರೆಸ್ ಅಂತ ಹೇಳ್ಕೊಳ್ಳೋದಾ? ಇವ್ರು ಕಾಂಗ್ರೆಸ್ ಅಂತ ಹೇಳ್ಕೊಳ್ಳೋದಾ? ಕಾಂಗ್ರೆಸ್ನಲ್ಲಿ ನಾನು ಅಂತ ಹೇಳ್ಕೊಳ್ಳೋ ವ್ಯಕ್ತಿ ಯಾರೂ ಇಲ್ಲ. Only corruption, only corruption. Corruption ಯಾವ ಕಡೆ ತಕಡಿ ತೂಗುತ್ತೆ ಆ ಕಡೆ ಹೋಗ್ತಾ ಇದ್ದಾರೆ. ಕರಪ್ಷನ್ ಯಾವ ಕಡೆ ತಕಡಿ ತೂಗುತ್ತೆ ಆ ಕಡೆ ಹೋಗ್ತಾ ಇದ್ದಾರೆ. ಈಗ ಕಾಂಗ್ರೆಸ್ನವರೇ 2-3 ಗ್ರೂಪ್ಗಳು ಅಂತ ಹೇಳ್ಬಿಟ್ಟು ಎಲ್ಲರ ಬಾಯಲ್ಲೂ ಬರ್ತಾ ಇದೆ. ಕಾರಣ ಏನಪ್ಪ ಅಂದರೆ, KH Muniyappa ಈ ಜಿಲ್ಲೆಗೆ ಹಿರಿಯರು, ಬುದ್ಧಿವಂತರು, ವಕೀಲರು, ಸತತವಾಗಿ ಗೆದ್ದು ಜಿಲ್ಲೆಗೆ ಹೆಸರು ತಂದಿರತಕ್ಕಂಥ ಒಬ್ಬ ವ್ಯಕ್ತಿ KH ಮುನಿಯಪ್ಪನವರು. ಅವರ ಹೆಸರು ಇಡೀ ಕರ್ನಾಟಕ ಒಂದು ಜಿಲ್ಲೆಗಲ್ಲ, ಭಾರತ ದೇಶದಲ್ಲಿ ಅವ್ರ ಹೆಸರೆಲ್ಲ ಓಡಾಡ್ತಾ ಇದೆ. KH Muniyappa ಅಂದ್ರೆ ಒಳ್ಳೆ ಒಳ್ಳೆ ವ್ಯಕ್ತಿ. ಆತನ ಮುಗಿಸಬೇಕು ಅಂತ ಹೇಳ್ಬಿಟ್ಟು ಈ ಕಾಂಗ್ರೆಸ್ನವರು ಓಡಾಡ್ತಾ ಇರೋದು ಅಷ್ಟೇ. ಆತನ ಮುಗಿಸಬೇಕು ಅಂತ ಹೇಳ್ಬಿಟ್ಟು ಈ ಕಾಂಗ್ರೆಸ್ನವರು ಓಡಾಡ್ತಾ ಇರೋದು ಅಷ್ಟೇ. ಈಗ ಸಂವಿಧಾನವನ್ನ ರಚನೆ ಮಾಡಿರ್ತಕ್ಕಂಥ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ಬಿಟ್ಟು ವಿಶ್ವಮಾನವ ಆತ್ಮ. ಈಗ ಇವ್ರು ಹೇಳ್ತಾರೆ ಕಾಂಗ್ರೆಸ್ಸೇ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿದ್ದು ಅಂತ. ಸ್ವತಂತ್ರ ಹೋರಾಟದಲ್ಲಿ ಕಾಂಗ್ರೆಸ್ ಅನ್ನೋ ಪದ ಇಲ್ಲ, ಕಾಂಗ್ರೆಸ್ ಅನ್ನೋ ವ್ಯಕ್ತಿತ್ವ ಇಲ್ಲ. ಎಲ್ಲ ಭಾರತೀಯರು ಸೇರಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿರ್ತಕ್ಕಂಥ ಜನಾಂಗದವ್ರು ಇವರು. ನಾವು ಕಾಂಗ್ರೆಸ್ನವ್ರನ್ನ ಸ್ವಾತಂತ್ರ್ಯ ಹೋರಾಡಿದ್ವಿ, ನಾವು ಸ್ವಾತಂತ್ರ್ಯ ತಂದು ಕೊಟ್ವಿ ಅಂದ್ರೆ ಅದೆಲ್ಲ ಸುದ್ದು ಸುಳ್ಳು, ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ವಿಚಾರ ಸರ್. ಈಗ ಪ್ರತಿಯೊಂದು ನಿಮಿಷಕ್ಕೂ ಕೂಡ ಗೌರವಕ್ಕೆ ಪಾತ್ರರಾಗಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ನಮ್ಮ ಇವರು ವಿದೇಶದಲ್ಲಿ ಹೇಳ್ತಾ ಇದ್ದಾರೆ, ಸೆಕೆಂಡ್ ಸೆಕೆಂಡ್ಗೂ ಕೂಡ ಗೌರವಕ್ಕೆ ಪಾತ್ರರಾಗಿರ್ತಕ್ಕಂಥ ವ್ಯಕ್ತಿ Dr BR Ambedkar ಅಂತ ಹೇಳ್ತಾರೆ. ಆ ಒಬ್ಬ ಸಂವಿಧಾನವನ್ನು ರಚನೆ ಮಾಡಿ ಇಡೀ ವಿಶ್ವದಲ್ಲೇ ಹೆಸರು ಪಡೆದಿದ್ದು, ಭಾರತ ಸಂವಿಧಾನ ಮಾದರಿಯಾಗಿ ಬೆಳೀತಾ ಇದೆ ಅಂತ ಮಹಾನ್ ವ್ಯಕ್ತಿಯನ್ನ ಸೋಲಿಸಿದ್ದು ಆಯಿತು, ಮನೆ ಕಳಿಸಿದ್ದು ಆಯಿತು. ಆ ಮನೆ ಆದ್ಮೇಲೆ ಪಶ್ಚಿಮ ಬಂಗಾಳದವ್ರು ಕರ್ಕೊಂಡೋಗಿ ಮತ್ತೆ ಅವ್ರ ಪಕ್ಷದಲ್ಲಿ ನಿಂತು ಮತ್ತೆ ಅವ್ರನ್ನ ಗೆಲ್ಲಿಸಿ ಅಲ್ಲಿ ಕಳಿಸಿದ್ದೇ ಆಯಿತು. ಇದಾದ್ಮೇಲೆ ಕನಿಷ್ಠ ಪಕ್ಷ ಅವರು ಮರಣ ಹೊಂದಿದ ಮೇಲೆ ಎಷ್ಟೋ ಎಕರೆಗಳ ಒತ್ತುವರಿ ಮಾಡ್ಕೊಂಡಿದ್ರು ಆವಾಗ ನವದೆಹಲಿ ಅಂತ. ಆವಾಗ ಊರಿಲ್ಲ. ಆ ಇದರಲ್ಲಿ ಒಬ್ಬ ದಲಿತ ನಾಯಕ, ಮಹಾನ್ ನಾಯಕ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಶ್ವಮಾನವ ಅಂತ ಹೇಳ್ತಾ ಇರಲ್ಲ, ಅವರ ಸಮಾಧಿಗೆ ಜಾಗ ಕೊಡೋಕ್ಕಾಗಿರಲ್ವಲ್ಲ ಕಾಂಗ್ರೆಸ್ನವ್ರಿಗೆ. ಇದು ನಾವು ಕಾಂಗ್ರೆಸ್ಸು, ನಾವು ಸಂವಿಧಾನದ ಅಡಿಯಲ್ಲಿದ್ದೀವಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಗೌರವಿಸ್ತೀವಿ ಅಂತ ಹೇಳ್ತಾ ಇದ್ರಲ್ಲ, ಇದು ನ್ಯಾಯನಾ? ಆದ್ಮೇಲೆ ಇಷ್ಟೆಲ್ಲ ಸಂವಿಧಾನವನ್ನು ಬರೆದು ಕೊಟ್ಟಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ಅಲ್ಲಿ ಜಾಗನೂ ಕೊಡಲಿಲ್ಲ ಡೆಲ್ಲಿನಲ್ಲಿ ಸಮಾಧಿ ಮಾಡೋದಕ್ಕೆ. ಆ ಪಾರ್ಥಿವ ಶರೀರವನ್ನ ಬಾಂಬೆಗೆ ತರಬೇಕಾದ್ರೆ ಅವರಲ್ಲಿದ್ದದ್ದು ಕೇವಲ 300 ರೂಪಾಯಿ ಮಾತ್ರ ಅವ್ರ ಜೋಬಿನಲ್ಲಿ. ಒಂದು 4,000 5,000 ದುಡ್ಡು ಹಾಕಿ ಕಾಂಗ್ರೆಸ್ ಸರ್ಕಾರದವರು ಆ ಪಾರ್ಥಿವ ಶರೀರವನ್ನ ವಿಮಾನದ ಮೂಲಕ ಬಾಂಬೆಗೆ ತರಿಸೋದಕ್ಕೂ ಅವ್ರು ಕೊಡೋಕೆ ಸಾಧ್ಯವಾಗಲಿಲ್ಲ. ಈಗ ಅವರು ಅಂಬೇಡ್ಕರ್ ಬಗ್ಗೆ ಮಾತಾಡೋಕೆ ಏನು ಅವ್ರಿಗೆ ಹಕ್ಕಿದೆ? ಈಗ ಅವರು ಅಂಬೇಡ್ಕರ್ ಬಗ್ಗೆ ಮಾತಾಡೋಕೆ ಏನು ಅವ್ರಿಗೆ ಹಕ್ಕಿದೆ? ಕಾಂಗ್ರೆಸ್ಸು ಅಂಬೇಡ್ಕರಿಂದ ಹಿಡಿದು ಈ ತನಕದವರೆಗೂ ದಲಿತರ ವಿರೋಧಿ ಕಾಂಗ್ರೆಸ್ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಕಾಂಗ್ರೆಸ್ಸು ಅಂಬೇಡ್ಕರಿಂದ ಹಿಡಿದು ಈ ತನಕದವರೆಗೂ ದಲಿತರ ವಿರೋಧಿ ಕಾಂಗ್ರೆಸ್ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅವರೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದಾಗ ಅವರು ಸಂವಿಧಾನ ರಚನೆ ಮಾಡೋ ಇದರಲ್ಲಿ ಸಂವಿಧಾನವನ್ನು ಅವರು ಅರ್ಥ ಮಾಡಿಕೊಂಡು, ಕರಡುಪತಿಯನ್ನು ಅವರು ಅರ್ಥ ಮಾಡಿಕೊಂಡು ಈತನೇನಾದರೂ ಪ್ರಧಾನಮಂತ್ರಿ ಮಾಡಿದ್ರೆ, ಇಲ್ಲ ಕ್ಯಾಬಿನೆಟಲ್ಲಿ ಉನ್ನತ ಸ್ಥಾನಮಾನಗಳು ಕೊಟ್ಟರೆ ಇನ್ನು ನಮಗೆ ಉಳಿಗಾಲ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಉದ್ದೇಶಪೂರ್ವಕವಾಗಿ ದುರುದ್ದೇಶವಾಗಿ ಬೇಕಾಗಂತ ಅವರು ಪ್ರಧಾನಮಂತ್ರಿ ಹುದ್ದೆಯಿಂದ ಅವರು ಗೆದ್ರೆ ಅಲ್ಲಿ ಆಗ್ತಾರೆ ಅಂತ ಹೇಳ್ಬಿಟ್ಟು ಉದ್ದೇಶಪೂರ್ವಕವಾಗಿ ಅವ್ರು ಸೋಲಿಸಿದ್ದಾರೆ. ಆವತ್ತಿನಿಂದ ಇವತ್ತರೆಗೂ ಅಂಬೇಡ್ಕರ್ ಕಾಂಗ್ರೆಸ್ ವಿರೋಧಿ, ಕಾಂಗ್ರೆಸ್ ಅಂಬೇಡ್ಕರ್ ವಿರೋಧಿ ಅಂತ ಎಲ್ಲ ದಲಿತ ನಾಯಕರಿಗೂ ಗೊತ್ತು. ಆದರೆ ಕೆಲವು ಸಂದರ್ಭಗಳಲ್ಲಿ ಅವರಿದ್ದಾರೆ ಹೊರತು ಅವ್ರು ಮನಸ್ಫೂರ್ತಿಯಾಗಿ ಅಲ್ಲಿಲ್ಲ. ಎಲ್ಲಿ ನೋಡಿದ್ರು ಇವತ್ತು ಅಂಬೇಡ್ಕರ್ ಭಾವಚಿತ್ರ ಇದೆ, ಫೋಟೋ ಇದೆ, ಅಂಬೇಡ್ಕರ್ ಟ್ಯಾಚುಗಳಿದ್ದಾವೆ. ಇಂಥ ಮಹಾನ್ ನಾಯಕನನ್ನ ವಿಧಾನಸೌಧ ಒಳಗಡೆ ಕರ್ಕೊಳ್ದಿರ ಗೇಟ್ನಲ್ಲೇ ನಿಲ್ಲಿಸಿ ಭಾಷಣ ಮಾಡಿ ಕಳಿಸಿರ್ತಕ್ಕಂಥ ಕಾಂಗ್ರೆಸ್ ಅವರ ಯೋಗ್ಯತೆ ಏನಂತ ಬಿಟ್ಟು ಕರ್ನಾಟಕ ಜನತೆ ನೋಡ್ಬೇಕಾಗುತ್ತೆ. ಯಾರು ಯಾರು ಅನ್ನೋದೇ ಗೊತ್ತಿಲ್ಲ ಅಂತ ಅವರ ವಿಗ್ರಹಗಳು, ಪ್ರತಿಷ್ಠಾಪನೆಗಳು ಎಲ್ಲಿ ನೋಡಿದ್ರು ವೈಭವದಿಂದ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ನಾಯಕರನ್ನು ಬಿಟ್ಟರೆ ಬೇರೆ ಯಾವ ನಾಯಕನು ಹೆಚ್ಚಿಗೆ ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಆಗಲಿ ಅವ್ರದ್ದೇ ಕಾರ್ಯಕ್ರಮಗಳಲ್ಲಿ ಯಾರು ಹೆಚ್ಚಿಗೆ ಭಾಗವಹಿಸುವುದಿಲ್ಲ. ಕಾರಣ ಏನಂದ್ರೆ ಈಗಲೂ ಅಸ್ಪೃಶ್ಯತೆ ಉದ್ದ ಚಾಲ್ತಿಯಲ್ಲಿದೆ. ಅದರಿಂದನೇ ಅವರು ಬೇಕಾಗಂತ ಈ ಥರ ಮಾಡ್ತಾ ಇದ್ದಾರೆ.